ಆಲ್ಮೋಸ್ಟ್ ಡೈವರ್ಸ್ ಕೇಸ್ಗಳಾಗೋದು ಅಪಾರ್ಟ್ಮೆಂಟಲ್ಲೇ. ಎಲ್ಲ ಸಿನಿಮಾಗಳು ತೆಗೆದು ತೆಗೆದು ಲಾಸ್ಗಳಾಗಿ ಪ್ರಾಬ್ಲಮ್ ಆಗಿತ್ತಲ್ಲ. ನಾನು ಕಟ್ಟಬೇಕಾಗಿರೋ ಎಪ್ಪತ್ತೈದು ಲಕ್ಷಕ್ಕೆ ಡಬಲ್ ಹಾಕ್ತಾರೋ ತ್ರಿಬಲ್ ಹಾಕ್ತಾರೋ ಎಷ್ಟು ಹಾಕ್ತಾರೋ ಗೊತ್ತಿಲ್ಲ. ಏಳು ಮೂರು ಇಪ್ಪತ್ತೊಂದು ಎರಡು ಕೋಟಿ ಕಟ್ಟಬೇಕು. ನನಗೆ ಕಣ್ಣು ಕಣ್ಣಲ್ಲಿ ನೀರನ್ನು ನೇನು ಅನ್ನೋ ಸ ಫೈಲ್ ತಗೊಂಡು ಹಿಂಗೆ ತೆಗಿತಾ ಇದ್ರೆ ಡವ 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 ಹೊಡ್ಕೊಂಡೋಗ್ತಾ ಜಡ್ದು. ನಾನು ಐವತ್ತು ಲಕ್ಷ ಕಟ್ಟಬೇಕು, ನಾಳೆ ಲಾಸ್ಟ್ ಜಡ್ಜ್ಮೆಂಟ್ ಕೊಡ್ತಾರೆ. ಯಾರ ಹತ್ರ ಹೋಗೋದು, ಯಾರಿಗೆ ಹೇಳೋದು, ಯಾರಿಗೆ ಹೇಳ್ತೀರಿ ಹೇಳಿ? ಯಾವ ದೇವರು ಮಾತಾಡಲ್ಲ. ಇಲ್ಲ, ಚಪ್ರ ಹಾಕಿ ತೆಗೆದೇ ಇಲ್ಲ, ಐದು ವರ್ಷ ಆಯಿತು.
ಓಕೆ.
ಚಪ್ರ ಹಾಕಿ ಹುಲ್ಲು ಹಾಕ್ಬಿಟ್ಟೆ. ಆಮೇಲೆ ಗೊ ಏನಾಗಲ್ಲ ನಿಮ್ಗೆ ಎಷ್ಟು ವರ್ಷ ಆದ್ರೆ ಏನಾಗಲ್ಲ.
ಸರ್ ಇರುತ್ತೆ ಸರ್ ಗಾಳಿ ಮಳೆಗೆ ಎಲ್ಲ ಚಪ್ರ ಹುಲ್ಲು
ಸೊ ಇದೆಲ್ಲ ಚಾಪೆ ಬಿದಿರ್ದು, ಬಿದಿರದಲ್ಲೇ ಚಾಪೆ.
ಬಿದ್ರದೆ ಎಣ್ಸಿದ್ದು.
ಹೌದು, ಬಿದಿರಲ್ಲೇ ಚಾಪೆನೇ ಬಿದಿರಲ್ಲಿ, ಇದು ಇದರಲ್ಲಿ, ಇದ್ರ ಮೇಲೆ ಹುಲ್ಲು.
ಎಷ್ಟ್ ದಿನ ತಗೊಂಡ್ರಿ ಸರ್ ಎಣೆಯೋದಕ್ಕೆ? ಓಕೆ.
ಓಕೆ, ಬೊಂಬಲ್ಲೇ ಎಲ್ಲ ನಾಲ್ಕು ಕಡೆನೂ ಬೊಂಬು ತೋರಿಸ್ತೀನಿ ಬನ್ನಿ.
ಓಕೆ.
ಇವೆಲ್ಲ ಉಣಿರೋದು. ಫಸ್ಟ್ ಬೊಂಬು ಉಣಿದಿದೆ. ಇಲ್ಲ ನನಗೆ ಕುರಿ ಸಾಕಕ್ಕೆ ಅಂದೆ ಫಸ್ಟು, ಮನೆ ಇರಕ್ಕೆ ಅನ್ಲಿಲ್ಲ. ಆ ನನ್ನ ಮಕ್ಳು ನೋಡ್ಬಿಟ್ಟು ನಾನು ಸ್ಟಾರ್ಟ್ ಮಾಡಿದೆ, ಐದು ನಿಮಿಷ ಕಟ್ಬಿಟ್ರಲ್ಲ ಅಂತ. ನಾನು ಇದು ಐದು ತಿಂಗಳಾದ್ರೂ ಆಗಲಿಲ್ಲ. ನಾನು ಸ್ವಲ್ಪ ಇದರಲ್ಲಿ ಮೊಬೈಲ್ ನೋಡ್ತಾ ಇದ್ದೆ ಕರೋನಾ ಟೈಮಲ್ಲಿ.
ಹ್ಮ್ ಹ್ಮ್
ಕಟ್ ದುಡ್ಡಿಲ್ಲ, ಚೀಪ್ ಆ್ಯಂಡ್ ಬೆಸ್ಟಾಗಿ ಹೆಂಗೆ ಕಟ್ಟಬೇಕು, ಸೀಟ್ ಕಟ್ಟರೆ ಇರೋಕ್ಕಾಗಲ್ಲ.
ಹ್ಮ್
ಏನು ಮಾಡೋದು ಅಂದರೆ ಇಬ್ಬರು ಹುಡುಗರು ಬರ್ತಾರೆ ಯೂಟ್ಯೂಬಲ್ಲಿ, ನಿಮಗೆ ಇಬ್ಬರು ಒಂದು ಇಷ್ಟುದ್ದ ಇದು ತಗೊಂಡಿರ್ತಾರೆ ಅಷ್ಟೇ.
ಹ್ಮ್
ಅವರು ಇಬ್ಬರು ಇರ್ತಾರೆ.
ಗೊತ್ತಾಯ್ತು.
ಹ್ಞೂ, ಅವ್ರು
ಹಾ, ಟಕ ಟಕ ಫಾಸ್ಟ್ ಫಾರ್ವರ್ಡ್ ವಿಡಿಯೋಸ್ ಏನೇನೋ ಮನೆ ಕಟ್ಟೋದು, ಪಾಟ್ ಮಾಡೋದು, ಬಾವಿ ಮಾಡೋದು ಎಲ್ಲ ಕಟ್ತಾರಲ್ಲ.
ಹಾಂ ಐದು ನಿಮಿಷ ಮನೆ ಕಟ್ತಾರೆ. ಹ್ಞೂ, ಆ ನನ್ನ ಮಕ್ಳು ನೋಡ್ಬಿಟ್ಟು ನಾನು ಸ್ಟಾರ್ಟ್ ಮಾಡಿದೆ, ಐದು ನಿಮಿಷ ಕಟ್ಬಿಟ್ರಲ್ಲ ಅಂತ. ನಾನು ಇದು ಐದು ತಿಂಗಳಾದ್ರೂ ಆಗಲಿಲ್ಲ. ನಾನು ಅಷ್ಟು ಬಟ್ಟೆ
ನೀವು ಐದು ವರ್ಷದ ಫುಲ್ ಫಾಸ್ಟ್ ಫಾರ್ವರ್ಡ್ ಮಾಡಿದ್ರೆ ಐದು ನಿಮಿಷ ಆಗೋದಲ್ಲ ಸರ್.
ಫಾರ್ವರ್ಡ್ ಅದು ನಾನು ಕಟ್ಟುವಾಗ ಅಯ್ಯೋ ಮಗ ಹಿಂಗೆ ಕೈ ಕಟ್ಬಿಟ್ರಿ ಇವರಿಬ್ಬರೇ, ಯಾರು ಹೆಲ್ಪರ್ ಇಲ್ಲ, ಇದಿಲ್ಲ, ಏನಿಲ್ಲ, ಎಷ್ಟು ಸಗದ ಕಟ್ಬಿಟ್ರಲ್ಲ.
ಓಕೆ. ಓಕೆ.
ಏನು ನಮ್ಗೇನು ಒಂದು ತಿಂಗಳಾಗ್ಬೋದಾ, ಒಂದು ತಿಂಗಳಾಗ ಕಟ್ಟೋಣ ಅಂತ ಹೇಳ್ಬಿಟ್ಟು ನಾನು ಇದನ್ನು ಸ್ಟಾರ್ಟ್ ಮಾಡಿದೆ.
ಓಕೆ.
ಈಗ ಐದು ತಿಂಗಳಾಗೋಯ್ತಿದ್ದು.
ಐದು ತಿಂಗಳಿಗೆ ಕಟ್ಟಿದ್ರಿ ಹಾಗಾದ್ರೆ.
ಓ, ಅವ್ರು ನೋಡಿ ಯಾರು ಮೋಸ ಹೋಗ್ಬೇಡಿ, ಐದು ನಿಮಿಷದಲ್ಲಿ ಹತ್ತು ಐದು ದಿನದಲ್ಲಿ ಕಟ್ಟೋಕೆ ಆಗಲ್ಲ ಮನೆ.
ಓಕೆ.
ನಾನು ಅಟ್ಲೀಸ್ಟ್ ಒಂದು ಒಂದು ಅಟ್ಲೀಸ್ಟ್ ಒಂದು ಒನ್ ಮಂತ್ ಟು ಮಂತ್ಸಲ್ಲಿ ನಾವು ಅಂದ್ಕೊಂಡೆ. ಅದು ಆಗಲಿಲ್ಲ, ಕರೋನಾ ಟೈಮಲ್ಲಿ ಲೇಬರ್ ಸಿಕ್ಕಲಿಲ್ಲ, ಪ್ರಾಬ್ಲಮ್ ಆಯಿತು. ಅಂದರೆ ನ್ಯಾಚುರಲ್ಲಾಗಿ ಕಟ್ಟೋಣ, ದುಡ್ಡು ಬೇರೆ ಇಲ್ಲ. ಆ ದುಡ್ಡಿದ್ರೆ ನಾನು ಹೆಂಚು ಗಿಂಚು ಯೋಚನೆ ಮಾಡ್ತಿದ್ದೆ. ಕರೋನಾ ಟೈಮಲ್ಲಿ ಹತ್ತು ರೂಪಾಯಿ ಕೊಡೋರಿಲ್ಲ, ಜೀವನ ನಡೆಸೋದೇ ಕಷ್ಟ.
ಹೌದು, ಕಷ್ಟ. ಇವಾಗ ದುಡ್ಡೆಲ್ಲ ಯಾರಿಗಾದ್ರೂ ಕೇಳಿದ್ರೆ ಎಲ್ಲಿಂದ ತರ್ಲಪ್ ನಿಂಗೆ ಗೊತ್ತಿಲ್ಲ ಅಂತ ಹೇಳ್ತಾರೆ.
ಹಾಂ ಹ್ಞೂ ಹಾಂ ಅಂತ ಇದೆ, ದುಡ್ಡು ಕೊಡಲ್ಲ. ಅದಕ್ಕೆ ಹೆಂಗೆ ಮಾಡಬೇಕು ಅಂತ ಯೋಚನೆ ಮಾಡಿ ಯಾರನ್ನೋ ಒಬ್ಬರನ್ನ ಏಣಿ ಮಾಡೋರು ಹಿಡ್ಕೊಂಬಂದು ಏಣಿಗಳು ಮಾಡೋರ ಹತ್ರ ಕಟ್ಸಿದ್ದಿದ್ದು.
ಸಿಕ್ಕಿದ್ರ ಸರ್ ನಿಮ್ಗೆ?
ಏಣಿ ಮಾಡ್ತಾರಲ್ಲ ರೋಡಲ್ಲಿ ಏಣಿಗಳು, ಅವ್ರಿಗೆ ಈ ಥರ ನಮಗೆ ಬರಲ್ಲಪ್ಪ ಮನೆ ಕಟ್ಟೋದು, ದೈ ನಾನು ಹೇಳ್ಕೊಡ್ತೀನಿ, ನೀನು ಹಂಗೆ ಮಾಡು.
ಹಾ, ಗೊತ್ತಾಯ್ತು. ಓಕೆ. ನೀವೇ ಇಂಜಿನಿಯರ್ ಆದ್ರಿ ಮನೆ, ಸಿವಿಲ್ ಇಂಜಿನಿಯರ್.
ನಾನೇ ಹೌದು, ನೀನು ಬಾ, ನಮ್ಮ ಮಗ ಇದ್ದ, ನೀನು ಕಟ್ಟೋಣ ನಾವೇ ಅಂತ ಹೇಳ್ಬಿಟ್ಟು ನಾವೇ ಪ್ಲಾನ್ ಹಾಕಿದ್ದೆ, ಕರ್ಕೊಂಬಂದಿದ್ದೆ.
ಓಕೆ. ಹಾ.
ಅವರು ಯೂಟ್ಯೂಬಲ್ಲಿ ಅವ್ರು ಇದ್ರಲ್ಲ ಹುಡುಗರು, ಅದು ತೋರಿಸಿದೆ, ಹಿಂಗೆ ಕಟ್ಟಬೇಕು ಕಣೋ ಅಂತಂದೆ ಅವನಿಗೆ.
ಓಕೆ.
ಹೌದು ಸರ್, ಐದು ನಿಮಿಷ ಮನೆ ಕಟ್ಬಿಟ್ಟ ನೀನು ಹೆಂಗೆ ಸರ್ ಹೋಗಿ ಸರ್ ಯಾವ ಅಂದ ಅವನು.
ಹಾ.
ಏ ಹಂಗಲ್ಲಪ್ಪ, ಇದು ಐದು ನಿಮಿಷ ಕಟ್ಬೇಡ ನೀನು, ಈ ಈ ಸ್ಟೈಲ್ ಈ ಥರ ಮಾಡಬೇಕು ಬಾ ಅಂತ ಹೇಳ್ಬಿಟ್ಟು ಕರ್ಕೊಂಬಂದಿದ್ದೆ. ಅವನಿಗೆ ಫಸ್ಟ್ ಏನು ಮಾಡ್ಬೇಕು ಸರ್ ಅಂದ. ಏನು ನನಗೆ ಸ್ಕೆಚ್ ಹಾಕಿ ಕೊಟ್ಟೆ ಅವನು.
ಓಕೆ.
ಫಸ್ಟು ಚಪ್ರ ಹಾಕ್ಬಿಡು, ಚಪ್ರ
ಆ ಸರ್ ಏನ್ ಸರ್ ಫಸ್ಟ್ ಎಲ್ಲ ಪಾಯ ಹಾಕ್ತಾರೆ, ನೀವು ಫಸ್ಟ್ ಚಪ್ರ ಉಲ್ಟಾ.
ಇಲ್ಲ, ಹ್ಞೂ ಉಲ್ಟಾನ ಫುಲ್ ಫಸ್ಟ್ ಚಪ್ರ ಹಾಕು. ಏನಕ್ಕೆ ಅಂತ ಕೇಳ್ದ ಅವನು.
ಏನಕ್ಕೆ ಅಂದ. ಇಲ್ಲ ನನಗೆ ಕುರಿ ಸಾಕಕ್ಕೆ ಅಂದೆ. ಫಸ್ಟು ಮನೆ ಇರೋಕೆ ಅನ್ಲಿಲ್ಲ, ಕುರಿ ಶೆಡ್ ಮಾಡಬೇಕು, ನೀನು ಫಸ್ಟು ಚಪ್ರ ಹಾಕು ಅಂದ.
ಅಂದ್ರೆ ಅವ್ರು ಕಟ್ಟಲ್ಲ ಅಂತ ಹೇಳ್ಬಿಟ್ಟು ನೀವು ಕುರಿ ಶೆಡ್ ಅಂತ ಹೇಳಿದ್ದಾ?
ಹೌದು.
ಅಥವಾ ನಿಮ್ ಪ್ಲಾನ್ ಕುರಿ ಶೆಡ್ಡಿಗಿತ್ತಾ?
ಇಲ್ಲ ಇಲ್ಲ, ನನಗೆ ಒಂದು ಶೆಡ್ ಮಾಡೋಣ, ಏನಾದರೂ ಕೊರೋನಾ ಟೈಮ್ ಮಾತ್ರ ಇರೋಣ.
ಓಕೆ ಸಾರ್, ಶೆಡ್ ಅನ್ಬೇಡಿ ಸರ್, ಇವಾಗ ಶೆಡ್ ಅಂದ್ರೆ ಬೇರೆ ಅರ್ಥ ಬಂದ್ಬಿಡುತ್ತೆ.
ಹ್ಞೂ ಹೌದು, ಅದಲ್ಲ, ಆ ಶೆಡ್ ಅಲ್ಲ, ಆ ಶೆಡ್ ಅಲ್ಲ ಇಲ್ಲಿ.
<laughs> ಓಕೆ, ಸುತ್ತ ಕಾಡ್ ಬೇರೆ, ಶೆಡ್ ಅನ್ಬಿಟ್ರೆ ಕಷ್ಟ.
ಓಕೆ, ಒಂದು ಕುರಿಗೆ, ಹಾಂ ಕುರಿಗೆ ಕುರಿಗೆ ಒಂದು ಮಾಡೋಣ ಅಂತ ಹೇಳ್ಬಿಟ್ಟು ಪ್ಲಾನ್ ಮಾಡಿದೆ. ಇರೋದು ಇದು ಕರೋನಾ ಆದವರೆಗೂ ಇರೋಣ, ಕರೋನಾ ಆದಮೇಲೆ ಹೊರಟ್ಬಿಡೋಣ ಅಂತ ಪ್ಲಾನ್ ಮಾಡಿದೆ.
ನೋಡೋಣ ಮುಂದೆ. ಓಕೆ
ಆಮೇಲೆ ಏನಾಯಿತು, ದೊಡ್ಡ ಮನೆ ಸೇಲ್ಗಿಟ್ವಲ್ಲ, ಸೊ ಇನ್ನು ಇಲ್ಲೇ ಇರೋದಂತ ಪಕ್ಕಾಗಿ ಫುಲ್ಲು ಚಪ್ರಗಳು ಹಾಕಿ ಫಸ್ಟು ಇದು ಬೊಂಬಲ್ಲೇ ಎಲ್ಲ ನಾಲ್ಕು ಕಡೆನೂ ಬೊಂಬು ತೋರಿಸ್ತೀನಿ ಬನ್ನಿ.
ಓಕೆ
ಇವೆಲ್ಲ ಉಣಿರೋದು, ಫಸ್ಟ್ ಬೊಂಬು ಉಣಿದಿದೆ
ಓ ಓಕೆ, ಇದೇ ಪಾಯ ಹಾಗಾದ್ರೆ, ಇದೇ ಅಡಿಪಾಯ ಮೇನ್.
ಹಾಂ ದೇವಮೂಲೆಯಲ್ಲಿ. ಇಲ್ಲಿಂದ ಮಾರ್ಕ್ ಮಾಡಿಕೊಂಡು ನೋಡಿ,
ಹ್ಮ್ ಬೊಂಬೆಲಿಂದ ತರ್ಸಿದ್ರಿ ಸರ್?
ಇಲ್ಲ ಇಲ್ಲೇ ಫಾರೆಸ್ಟಲ್ಲಿ ಹಾಂ ಸೇಲ್ ಮಾಡ್ತಾರೆ.
ಸಿಗುತ್ತಾ?
ಅಂದರೆ ಸ್ವಂತ ಜಮೀನುಗಳಲ್ಲಿ ಇರೋ ಬೆಳೆದಿರ್ತಾವಲ್ಲ ದೊಡ್ಡ ದೊಡ್ಡವು, ಅದರಲ್ಲಿ ಕಟ್ ಮಾಡಿಕೊಂಡು ಒಂದೊಂದು ಬೊಂಬು ಅವಾಗ ನಾನ್ನೂರು ರೂಪಾಯಿ ಐನೂರು ರೂಪಾಯಿ ಬಿತ್ತು.
ಓಕೆ ಹ್ಮ್ ಹ್ಮ್ ಹ್ಮ್
ಸೊ ಅದನ್ನ ಎಂಬತ್ತು ಬೊಂಬು ತರಿಸಿದೆ, ದೊಡ್ಡದು, ಎಂಬತ್ತು ಬೊಂಬು ದೊಡ್ಡ ದೊಡ್ಡವು.
ಓಕೆ
ಅದರಲ್ಲಿ ಕೆಳಗಡೆ ಅಡಿ ಕಟ್ ಮಾಡಿದ್ರೆ ಈ ಥರ ಆಗುತ್ತೆ, ಮೇಲೆ ಇವೆಲ್ಲ ಆಗುತ್ತೆ ಸಣ್ಣವು.
ಹ್ಮ್ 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 ಹ್ಮ್
ಆ ಮೇಲ್ಗಡೆ ಇರೋದು ಸಣ್ಣವು, ಇದು ಅಡಿದು, ಇದು ಬುಡ, ಅದು ಕೊನೆ.
ಓಕೆ ಓಕೆ
ಈ ಥರ ಕಟ್ ಮಾಡಿ ಎಂಬತ್ತು ಬೊಂಬು ತರಿಸಿದ್ವಿ.
ಓಕೆ
ಮತ್ತೆ ಇನ್ನೊಂದು ಇಪ್ಪತ್ತೊಂಬತ್ತು ತರಿಸಿದೆ ಎಕ್ಸ್ಟ್ರಾ. ಇವೆಲ್ಲ ಊತ್ಬಿಟ್ಟು ಫಸ್ಟ್ ಚಪ್ರ ಹಾಕ್ಸ್ಬಿಟ್ಟೆ.
ಇದೇ ಚಪ್ರ ಅವತ್ತಿಂದ ತೆಗ್ದಿಲ್ಲ?
ಹ್ಞೂ, ಇದೆ ಫುಲ್ ಚಪ್ರ ಹಾಕಿ, ಇಲ್ಲ ಚಪ್ರ ಹಾಕಿ ತೆಗೆದೇ ಇಲ್ಲ, ಐದು ವರ್ಷ ಆಯಿತು.
ಓಕೆ
ಚಪ್ರ ಹಾಕಿ ಹುಲ್ಲು ಹಾಕ್ಬಿಟ್ಟೆ. ಆಮೇಲೆ ಗೊ ಏನಾಗಲ್ಲ ನಿಮ್ಗೆ, ಎಷ್ಟು ವರ್ಷ ಆದ್ರೆ ಏನಾಗಲ್ಲ.
ಸರ್ ಇರುತ್ತೆ ಸರ್ ಗಾಳಿ ಮಳೆಗೆ ಎಲ್ಲ ಚಪ್ರ ಹುಲ್ಲು? ಓಕೆ
ಅವಾಗೆಲ್ಲ ಹಂಡ್ರೆಡ್ ಇಯರ್ಸ್ ಇತ್ತಾಯ್ತಿದ್ದು, ಹಂಡ್ರೆಡ್ ಇಯರ್ಸು.
ಓಕೆ ಹಾಂ ಹ್ಮ್
ಈಗೇನು ಗೊತ್ತಾ ನಮಗೆ, ಅಂದರೆ ಹಿರಿಯರು ಹೇಳಿರೋದು, ಭೂಮಿ ಮೇಲೆ ಬಾ, ನನ್ನನ್ನು ಡಿಸ್ಟರ್ಬ್ ಮಾಡಬೇಡ, ನೀನು ಒಂದು ಗುಡಿಸ್ಲಾಕೋ, ನೂರು ವರ್ಷ ನೀನಿರು, ನೀನಾದ್ಮೇಲೆ ನಿಮ್ಮ ಮಗ ತೆಗೆದಾಕ್ತಾನೆ, ಇನ್ನೊಂದು ಗುಡಿಸ್ಲಾಕೊಂತಾನೆ, ಆಯಿತಾ.
ಹ್ಮ್ ಹ್ಮ್
ನನ್ನ ಭೂಮಿ ಅಗಿರಿ, ಬೆಟ್ಟ ಹೊಡೆದಾಗ ರೋಡ್ ಮಾಡಿ, ಬೆಟ್ಟ ಎಲ್ಲ ಪುಡಿ ಪುಡಿ ಮಾಡಿ ಬೆಂಗಳೂರಲ್ಲಿ ಅಪಾರ್ಟ್ಮೆಂಟ್ ಕಟ್ರಿ ಅಂತ ಹೇಳಿಲ್ಲ ಪ್ರಕೃತಿ ದೇವರು.
ಹ್ಮ್
ಈಗೇನಕ್ಕೆಲ್ಲ ವಿಕೋಪಗಳು ಬರ್ತಾ ಇರೋದು ನಿಮ್ಗೆ ಗೊತ್ತು.
ಹೌದು,
ನೇಚರ್ ರಿವರ್ಸ್, ನೀನು ನೇಚರ್ ಡಿಸ್ಟರ್ಬ್ ಮಾಡ್ತಾ ಇದೀಯ, ನೇಚರ್ನ ಇವತ್ತಲ್ಲ ನಾಳೆ ಅಲ್ಲ ನಾಳೆದು ನಿಮ್ಮನ್ನ ಅಗದು ನುಂಗ್ಬಿಡುತ್ತೆ, ಹಿಂಗೆ ಅಗದು ನುಂಗ್ಬಿಡುತ್ತೆ.
ಆಲ್ರೆಡಿ ಆಗ್ತಾ ಇದೆ.
ಅದು ಯಾರು ತಿಳ್ಕೊತಾ ಇಲ್ಲ. ಒಂದು ಬಿಲ್ಡಿಂಗ್ ಕಟ್ದ ಅಂದ್ರೆ ನೀನು ನೇಚರ್ಗೆ ನೀನು ಮೋಸ ಮಾಡಿದೆ ಅಂತಲೇ ಅರ್ಥ. ನೀನು ಒಂದು ಬಿಲ್ಡಿಂಗ್ ಕಟ್ಟಬೇಕು ಬೆಂಗಳೂರಲ್ಲಿ, ನೀನು ಪ್ರಕೃತಿಗೆ ಅನ್ಯಾಯ ಮಾಡಿ ಪ್ರಕೃತಿ ವಿರುದ್ಧವಾಗಿ ನೀನೆಲ್ಲ ನಿನ್ನ ಮನೆಗೆ ಹಾಕೋದೆಲ್ಲ ಪ್ರಕೃತಿ ವಿರುದ್ಧವಾದ್ದೆ. ನೀನು ಏನು ಸಿಮೆಂಟಿಂದ ಹಿಡಿದು, ನೀನು ಸ್ಟೀಲಿಂದ ಹಿಡಿದು, ನೀನು ಎಲ್ಲ ಪ್ರಕೃತಿಯಲ್ಲಿ ಬರೋದೇ ಅದು.
ಹ್ಮ್ ಹ್ಮ್
ಅದು ನಮ್ಗೆ ಹೇಳಿರೋದು, ಇರೋ ಮಣ್ಣಲ್ಲಿ ಮಣ್ಣಲ್ಲಿ ಗೋಡೆ ಕಟ್ಕೋ. ಅವಾಗ ನಮ್ಮ ಹಳೆ ಕಾಲದಲ್ಲಿ ಈಗಲೂ ಇದ್ದಾವೆ, ಮಣ್ಣಲ್ಲಿ ಗೋಡೆ ಕಟ್ಕೋ, ಮಣ್ಣಿಂದನೇ ಇದು ಮಾಡ್ಕೋ, ಏನೋ ಹೆಂಚು ಮಾಡ್ಕೋ, ಹೆಂಚು ಮಾಡ್ಕೊಂಡು ಮೇಲೆ ಹೆಂಚು ಹಾಕೋ, ನಿಮ್ದು ಮರ ಬೆಳೀತದೆ, ಕಟ್ ಮಾಡಿದ್ರೆ ಮತ್ತೆ ಬೆಳೀತದೆ ಮರ.
ಹ್ಮ್
ಆ ಮರ ಕಟ್ ಮಾಡು, ಮರದಲ್ಲಿ ಸೆಡ್ ಹಾಕೋ, ಹಾಂ ಆ ಹುಲ್ ಸಿಗುತ್ತೆ ಫ್ರೀಯಾಗಿ, ಮೂರು ತಿಂಗಳು ಒಂದ್ಸಲ ಹುಲ್ ಬೆಳೀತದೆ, ಆ ಬೆಳೆದ ಆ ಹುಲ್ ತೆಗೆದು ಮೇಲೆ ಹಾಕೋ, ಜೀವನ ಮಾಡ್ಕೋ, ಬೇರೆ ನೀನೂ ಡಿಸ್ಟರ್ಬ್ ಮಾಡಬೇಡ ನೀನು.
ಮನೆ ಮಾಡು. ಹ್ಮ್ ಓಕೆ. ಹಳೆ ಕಾಲದ ಮನೆಗಳು ಇವಾಗ್ಲೂ ಅದೇ ರೀತಿ ಆಗಿರೋದು.
ಅದೇ ಇರೋದು, ಹಂಗೆ ಇರೋದು. ಇನ್ನೂರು ವರ್ಷದ ಹೆಂಚು ಇನ್ನೂ ಇದಾವೆ, ಟೂ ಹಂಡ್ರೆಡ್ ಇಯರ್ಸ್ ಹಾಕಿರೋ ಹೆಂಚು, ಆ ಪೈಪ್ ಹೆಂಚು ಅಂತೀವಲ್ಲ, ಆ ಹೆಂಚುಗಳು ಈಗಲೂ ಇದೆ.
ಹ್ಮ್ ಹೌದು, ವಾಡೆ ಎಲ್ಲ ಟೂರ್ ಮಾಡ್ತೀವಲ್ಲ ನಾವು, ಅಲ್ಲೆಲ್ಲ ನೋಡ್ತೀವಲ್ಲ, ಎಷ್ಟ್ ಏನ್ ಸಖತ್ ಕ್ವಾಲಿಟಿ ಆಗಿದಾವೆ.
ಹೌದೌದು, ಎಲ್ಲ ಅದ್ಭುತವಾಗಿದೆ. ಕ್ವಾಲಿಟಿ, ಕೂಲು ಮತ್ತು ನೇಚರ್ ಫ್ರೆಂಡ್ಲಿ. ಅದು ಫುಲ್ ಮಣ್ಣದು.
ಹ್ಮ್
ಮಣ್ಣಲ್ಲಿ ನಿಮಗೆ ಏನಾದ್ರು ನೆಗೆಟಿವ್ ಎನರ್ಜಿ ಇರಲ್ಲ. ಈ ಕಬ್ಬಣ, ಸಿಮೆಂಟು ಎಲ್ಲ ಕೆಮಿಕಲ್ಲೇ.
ಓಕೆ, ಇದು ಯಾವ್ದ್ರಿಂದ ಮಾಡಿರೋ ಸರ್?
ಸೊ ಇದೆಲ್ಲ ಚಾಪೆ ಬಿದಿರ್ದು, ಬಿದಿರದಲ್ಲೇ ಚಾಪೆ.
ಬಿದ್ರದೆ ಎಣ್ಸಿದ್ದು.
ಹೌದು, ಬಿದಿರಲ್ಲೇ ಚಾಪೆನೇ ಬಿದಿರಲ್ಲಿ, ಇದು ಇದರಲ್ಲಿ, ಇದ್ರ ಮೇಲೆ ಹುಲ್ಲು.
ಎಷ್ಟ್ ದಿನ ತಗೊಂಡ್ರು ಸರ್ ಎಣೆಯೋದಕ್ಕೆ? ಓಕೆ,
ಓಕೆ, ಇದರಲ್ಲಿ ಏನು ಮಾಡಿದ್ದೀನಿ ಅಂದರೆ ಸ್ವಲ್ಪ ಸೋರ್ತಿತ್ತು, ಒಂಚೂರು ಟಾರ್ಪಲ್ ಹಾಕಿದ್ದೀನಿ ನಾನು.
ಹಾ ಓಕೆ, ಸೋರ್ಬಾರ್ದು.
ಅದೊಂದು ಹ್ಞೂ ಸೋರಬಾರ್ದು ಅಂತೇಳಿ ಒಂಚೂರು ಟಾರ್ಪಲ್ ಹಾಕಿದ್ದೀನಿ. ಅದು ಬಿಟ್ಟರೆ ಪ್ಯೂರ್ ನ್ಯಾಚುರಲ್.
ಓಕೆ, ಇದೆಲ್ಲ design inspired by YouTube video, five minutes video.
ಹಾಂ ಹೌದು ಹೌದು, ಫೈವ್ ಮಿನಿಟ್ಸ್ ವಿಡಿಯೋ ಎಲ್ಲ ಇದೆಲ್ಲ ಇದೆಲ್ಲ ಅವರೇ ಅರ್ಥ ಹೇಳಿದ್ದು ನನಗೆ.
ಹಾ,
ಇದು ಅವ್ರು ಏನು ಮಾಡೋರೆ, ದಾರ ಕಟ್ಟಿಲ್ಲ ಅವ್ರು. ಇನ್ನೂ ನ್ಯಾಚುರಲ್ ಆಗಿ ಒಂದು ಬಳ್ಳಿ ಬರುತ್ತೆ ಕಾಡಲ್ಲಿ, ಉದ್ದದ ಬಳ್ಳಿ.
ಗೊತ್ತಾಯ್ತು.
ನಮ್ಮ ಹಳೆ ಕಾಲದಲ್ಲಿ ಹಸು ಹಸುಗಳಿಗೆ ಕಟ್ಟೋರು ಅಂಬಳ್ಳಿ, ಅದನ್ನು ಕಟ್ತಾ ಇದ್ರು ಅವರು. ಪೂರ್ತಿ ಇದೆ, ಕಂಬಿ ಗಿಂಬಿ ಹಾಕಲ್ಲ ಅವರು, ಅಂಬಳ್ಳಿ ಕಟ್ಟೋದು. ನೂರು ವರ್ಷ ಇರುತ್ತೆ ಅದು.
ಹ್ಮ್, ಮತ್ತೆ ಯಾಕೆ ತಗೊಳ್ಳಿಲ್ಲ ಸರ್ ನೀವು?
ಇಲ್ಲ, ಅಂಬಳ್ಳಿ ಸಿಗಲ್ಲ ಇಲ್ಲಿ, ಸಿಗಲ್ಲ.
ಹೋಯ್ತ್ ಸಿಗ್ನಿಲ್ವಾ? ಸಿಗ್ನಿಲ್ವಾ? ಓಕೆ
ಅದಕ್ಕೆ ನಾನೆಲ್ಲ ದಾರ ಸ್ಟೀಲ್ ಯೂಸ್ ಮಾಡಿದ್ದೀನಿ. ಈ ಸ್ಟೀಲ್ ಅದೊಂದೇ ಇರೋದು ನನ್ನ ಹತ್ರ. ಅಲ್ಲೆಲ್ಲೆಲ್ಲ ಸ್ಟೀಲ್ ಬಿಟ್ಟರೆ ಇನ್ನೆಲ್ಲೋ ಒಂಚೂರು ಇದೇ ಇಲ್ಲ, ಕಬ್ಬಣ ಇಲ್ಲ.
ಓಕೆ, ಇದು ಕಂಬಗಳು ಹಾಕಿದ್ರಿ.
ಹೌದು,
ನೆಕ್ಸ್ಟ್ ಇದೆಲ್ಲ ಯಾವಾಗ ಸ್ಟಾರ್ಟ್ ಮಾಡ್ಕೊಂಡಿದ್ದು?
ಅಲ್ಲ ಕಂಬ ಎಲ್ಲ ಹಾಕ್ಬಿಟ್ಟು ಆಮೇಲೆ ಗೋಡೆ.
ಕುರಿ ತರ್ನಿಲ್ಲ.
ಇಲ್ಲ, ಕುರಿಯಲ್ಲಿ ನಾನೇ ಕುರಿ ಒಳಗಡೆ ಸೇರ್ಕೊಂಬಿಟ್ವಿ.
ಹಾ.
ನಾವೇ ಕುರಿ ಶೆಡ್ ಇಲ್ಲ, ನಾವೇ ಸೇರ್ಕೊಂಬಿಟ್ವಿ. ಆಮೇಲೆ ಎಲ್ಲ ಇದು ಮಾಡಿದ್ದೆ ಫಸ್ಟ್ ಅಂದ್ಕೊಂಡಿದ್ದು ಒಂದು ಶೆಡ್ ಹಾಕೋಣ, ಸ್ವಲ್ಪ ದಿವಸ ಇದ್ಮೇಲೆ ಕುರಿ ಶೆಡ್ ಮಾಡ್ಕೊಂಬಿಡೋಣ ಅಂತ. ಇದು ಅದು ನಮಗೆ ಏನೋ ಇದು ಭೂಮಿ ತಾಯಿ ಇಲ್ಲೇ ಇರೋ ನೀವು, ಎಲ್ಲೇ ಹೋಗ್ಬೇಡ್ರಿ ಅಂತ ಹೇಳ್ಬಿಟ್ಟು ನಮ್ಮನ್ನು ಈ ಪ್ರಕೃತಿಯಲ್ಲಿ ನಿಲ್ಲಿಸ್ಬಿಡ್ತು. ಸೊ ಈ ಮನೆಗೆ ಬಂದರೆ ಏನೋ ಒಂಥರ ಖುಷಿ ನಮ್ಮ ಹೆಂಗಸ್ರಿಗೆ ಇಲ್ಲಿರೋಕ್ಕೆ. ಇಲ್ಲಿ ಬಂದರೆ ಅವಳು ಬೆಂಗಳೂರಿಗೆ ಏ ನಾಳೆ ಹೋಗ್ಬಿಡೋಣ ಅಂತ ಬರ್ತೀವಿ, ಮೂರು ದಿವಸ ಆದರೂ ಹೋಗಲ್ಲ.
ಹ್ಮ್. ಅಂತೂ ಇಂತೂ ಬಿದಿರಿನ ಅರಮನೆ ಕಟ್ಟಾಯ್ತು.
ಹೌದು ಹೌದು ಹೌದು
ಇದೆಲ್ಲ ಗೋಡೆ ಎಲ್ಲ ಕಟ್ಟಿದ್ದು ಸರ್ ಅವಾಗ್ಲೇನೆ ಪ್ಲಾನ್ ಫುಲ್ ಇದೆಲ್ಲ ಕಂಪ್ಲೀಟ್ ಆದ್ಮೇಲೆ?
ಹೌದು ಹೌದು ಇದು ಫಸ್ಟ್ ಇದು ಹಾಕ್ಬಿಟ್ಟು ಆಮೇಲೆ ಅದಕ್ಕೆ ತಕ್ಕಂಗೆ ಗೋಡೆ ಕಟ್ಕೊಂಡು ಒಳಗಡೆ ಸೇರಿಸ್ಕೊಂಡು.
ಹ್ಮ್ ಹ್ಮ್ ಹ್ಮ್
ಸೊ ಮತ್ತೆ ಇದೆಲ್ಲ ಸ್ವಲ್ಪ ಇವೆಲ್ಲ ನೋಡಿ, ಇದೆಲ್ಲ ಸೇರಿಸ್ಕೊಂಡಿದೆ ಎಕ್ಸ್ಟ್ರಾ ಎಕ್ಸ್ಟ್ರಾ.
ಎಕ್ಸ್ಟ್ರಾ. ಓಕೆ, ಗ್ರಿಪ್ ಇರ್ಲಿ ಅಂತ.
ಇದು ಸಣ್ಣ ಇದೆ, ಭಾರ ಜಾಸ್ತಿ, ಮಳೆ ಬರುತ್ತೆ, ವೇಟ್ ಜಾಸ್ತಿ ಆಗುತ್ತೆ, ಅದಕ್ಕೋಸ್ಕರ ಇವೆಲ್ಲ ಕೊಟ್ಟಿರೋದು. ಮಳೆ ಬಂದಾಗ ಸಿಕ್ಕಾಪಟ್ಟೆ ನೀರು ಇರುತ್ತಲ್ಲ ಮೇಲೆ, ಅಗಲ ಜಾಸ್ತಿ ಇದೆ.
ಹ್ಮ್ ಹ್ಮ್
ಸೊ ಇದು ಇದು ಸ್ವಲ್ಪ ಬೆಂಡಾಗಿತ್ತು, ಒಂಚೂರು ಲೆಂತ್ ಜಾಸ್ತಿ ಆಯ್ತಲ್ಲ, ಇದು ಲೆಂತ್ ಜಾಸ್ತಿ ಆಯಿತು. ಇನ್ನು ಮಧ್ಯದಲ್ಲಿ ಒಂದು ಹಾಕೋಕ್ಕಾಗಲ್ಲ, ಇಷ್ಟು ಲೆಂತ್ ಸಿಗಲ್ಲ.
ಓಕೆ
ಸೊ ಅದರಿಂದ ಎಲ್ಲ ಅಲ್ಲಿ ಸ್ವಲ್ಪ ಸ್ಟ್ರಾಂಗ್ ಮಾಡಿದ್ದೀನಿ.
ಓಕೆ. ಒಂದ್ ರೀತಿಯಾಗಿ ಇದು ಏನು ಫಾರಿನ್ ಕಂಟ್ರೀಸ್ ಅಲ್ಲಿ ಮನೆ ಚಿಕ್ಕದಾಗಿ ಹೊರಗಡೆ ಎಲ್ಲ ಫುಲ್ ವರಾಂಡ ಎಲ್ಲ ತುಂಬಾ ದೊಡ್ಡದಾಗಿ ಮಾಡ್ತಾರೆ, ಆ ತರ ಇದ್ ಮಾಡಿದ್ರೆ ಸರ್.
ಹೌದು ಹೌದು, ದೊಡ್ಡದಾಗಿ ದೊಡ್ಡದಾಗಿ ಮಾಡ್ತೀನಿ. ಹೌದು ಹೌದು, ಇದು ನಮ್ಮದು ವಾಸ್ತುದು ವಿಡಿಯೋಗಳು ಅದು ಇದು ಮಾಡ್ತೀನಿ.
ಬೋರ್ಡ್ ಕೂಡ ಇಟ್ಕೊಂಡಿದ್ದೀರಲ್ಲ ನೀವೇನು?
ಹೌದೌದು, ವಾಸ್ತು ವಿಡಿಯೋ ಮಾಡ್ತೀನಿ.
ನಿಮ್ದು ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡಾಯ್ತು ಸರ್?
ಹೌದೌದು, ಫ್ರೆಂಡ್ಸ್ ವಾಸ್ತು ಯೂಟ್ಯೂಬ್ ಚಾನಲ್ ಇದೆ.
ಹಾ, ಎಲ್ಲ ಸಬ್ಸ್ಕ್ರೈಬ್ ಮಾಡಿದರೆ, ಮಾಡಲ್ದೇ ಇದ್ದವ್ರು ಮಾಡಿ.
ಹಾಂ, ಅಖಂಡ ವಾಸ್ತು ಅಂತ ಮಾಡಿದ್ದೀನಿ ವಾಸ್ತುದು.
ಹಾ ಹಾ.
ಸೊ ಫ್ರೆಂಡ್ಸ್ ವಾಸ್ತು ಯೂಟ್ಯೂಬ್ ಚಾನಲ್ಲಿ ಈ ಸ್ವಲ್ಪ ನನ್ನ ವಾಸ್ತುದು ನಾನು ಕಲ್ತಿರೋದು, ನಾನು ಅನುಭವಿಸಿರೋದು, ನಾನು ಅದನ್ನು ಕಲಿತು ನಾನು ಎಷ್ಟು ವರ್ಷ ಜನರಿಗೆ ಹೇಳೋಣ. ನನ್ನ ವಿಡಿಯೋ ನೋಡ್ಬಿಟ್ಟು ಅವ್ರವ್ರೇ ಮನೇಲಿ ಕಟ್ಕೊಂಡ್ಬಿಡ್ತಾರೆ.
ಓ ಹೌದಾ? ಓಕೆ,
ನನ್ನ ವಿಡಿಯೋಗಳು ನಾನು ಫಾಲೋ ಮಾಡಿಬಿಟ್ರೆ ನನ್ಗೆ ಯಾರು ಕೇಳೋದೇ ಇಲ್ಲ, ಅವರೇ ಕಳ್ಸ್ಬಿಟ್ಟು ಸರ್ ನೀವು ಹೇಳ್ದೆ.
ಅವರೇ ನಾಲೆಡ್ಜ್ ಶೇರ್ ಮಾಡ್ತೀರಾ ವಾಸ್ತು ಬಗ್ಗೆ?
ಹಾಂ, ಈಗ ಸುಮ್ಮನೆ ಒಂದು ಏನೋ ಮಿಸ್ಟೇಕಲ್ಲಿ ಇರ್ತಾರೆ ಪಾಪ, ಅವ್ರು ತಪ್ಪಲ್ಲ. ತುಂಬ ಅಪಾರ್ಟ್ಮೆಂಟ್ಗಳು ಬೆಂಗಳೂರಲ್ಲಿ, ಲಕ್ಷಾಂತರ ಅಪಾರ್ಟ್ಮೆಂಟು, ಆಲ್ಮೋಸ್ಟ್ ಡೈವರ್ಸ್ ಕೇಸ್ಗಳಾಗೋದು ಅಪಾರ್ಟ್ಮೆಂಟಲ್ಲೇ.
ಹೌದು. ಹ್ಮ್.
ಸಿಕ್ಕಾಪಟ್ಟೆ ಸಾಫ್ಟ್ವೇರ್ ಇರೋದು ಅಲ್ಲೇ, ಸಾಫ್ಟ್ವೇರ್ ಅವರು ಡೈವರ್ ಡೈವರ್ಸನ್ ಕೇಸ್ಗಳೆಲ್ಲ ಫುಲ್ ಅಲ್ಲೇ ಇರೋದು.
ಡೈವರ್ಸ್ ಕೇಸ್ಗೂ ಅಪಾರ್ಟ್ಮೆಂಟ್ಗೂ ಏನ್ ಕನೆಕ್ಟ್ ಸರ್?
ಯಾಕಂದರೆ ಅಲ್ಲಿ ದಿಕ್ಕುಗಳಿರಲ್ಲ. ಸೊ ಒಂದು ಕರೆಕ್ಟಾಗಿ is to north south ಅವ್ರು ಮಾಡೋದಿಲ್ಲ. ಯಾಕಂದರೆ ಒಂದು ಬ್ಲಾಕ್ ಹಿಂಗೆ ಮಾಡ್ತಾರೆ, ಒಂದು ಬ್ಲಾಕ್ ಹಿಂಗೆ ಮಾಡ್ತಾರೆ, ಒಂದು ಬ್ಲಾಕ್ ಹಿಂಗೆ ತಿರುಗಿಸ್ತಾರೆ. ಸೊ ಅದರಲ್ಲಿ ಯಾವ ಬ್ಲಾಕ್ ಕರೆಕ್ಟಾಗಿ ಇರುತ್ತೋ ಅದು ಪರ್ಫೆಕ್ಟ್ ವಾಸ್ತುವಿದ್ರೆ ಅಲ್ಲಿ ನೆಗೆಟಿವ್ ಎನರ್ಜಿ ಇರಲ್ಲ.
ಹೌದು
ಎಲ್ಲಿ ವಾಸ್ತುವಿಗಿಲ್ವೋ ಅಲ್ಲಿ ನೆಗೆಟಿವ್ ಎನರ್ಜಿ ತುಂಬಿಕೊಳ್ಳುತ್ತೆ. ಸೊ ಅಲ್ಲಿ ನಾವು ಮಲಗಿದ್ದಾಗ ನಮಗೆ ಅಲ್ಲಿ ಅನ್ ಟೆಲ್ eight hours ten hours ಮಲಗಿರ್ತೀವಮ್ಮ. ಅಲ್ಲಿ ಎನರ್ಜಿ ಏನಿರುತ್ತೋ ಬೆಳಗ್ಗೆ ನಿನ್ನ ರಿಯಾಕ್ಷನ್ ಹಂಗಿರುತ್ತೆ. ಅರ್ಥ ಆಯ್ತಾ? ನಿನ್ನ ರಿಯಾಕ್ಷನ್ ಒಂದು ಟೆಂಪಲ್ಗೆ ಹೋಗಿ ಬಂದರೆ ಎಷ್ಟು ಫ್ರೆಶ್ ಆಗಿರ್ತೀಯ. ನಿನ್ನಲ್ಲಿರೋ ನೆಗೆಟಿವ್ ಎಲ್ಲ ಎನರ್ಜಿ ತಿರುಪತಿಗೆ ಹೋಗಿ ಬಂದರೆ ಒಂದು ವಾರ ಫುಲ್ಲು ನಾವು ಜೋಶಲ್ಲಿ ಇರ್ತೀವಿ, ಅಲ್ಲಿ ಪಾಸಿಟಿವ್ ಎನರ್ಜಿ ತೊಗೊಂಬರ್ತೀವಿ. ಅದೇ ಥರ ನಮ್ಮ ಮನೆ ದೇವಸ್ಥಾನ ಥರ ಇರಬೇಕು. ನಮ್ಮ ಮನೆಯೇ ದೇವಾಲಯ, ಅಂದರೆ ಮನೆಯೇ ಮಂತ್ರಾಲಯ ಅಂತ ಹೇಳಿದ್ರೆ ಆಗಲೇ ಮನೆಯೇ ನಮ್ಮ ಒಂದು ಮಂತ್ರಾಲಯ ಥರ.
ಹೌದು, ಕರೆಕ್ಟ್.
ಅಂದರೆ ಅದೊಂದು ಚೆನ್ನಾಗಿ ಪಾಸಿಟಿವ್ ಇರೋ ಮನೆ ಇದ್ದರೆ ಯಾವ ದೇವಸ್ಥಾನಕ್ಕೆ ಹೋಗ್ಬೇಕಾಗಿಲ್ಲ, ನಿಮ್ಮ ಮನೆಯಲ್ಲೇ ಎನರ್ಜಿ ಸಿಗುತ್ತೆ. ಪಾಸಿಟಿವ್ ಎನರ್ಜಿ ತಗೋಬೇಕು. ಪ್ರಕೃತಿಯಲ್ಲಿ ನಮ್ಗೆ ಇಷ್ಟು ಶಕ್ತಿ ಇದೆ, ಆ ಶಕ್ತಿನ ಮನೆಗೆ ತುಂಬಿಸ್ಕೋಬೇಕು. ನೀನು ಎಲ್ಲೆಲ್ಲಿ ಏನೇನು ಕೊಡಬೇಕು ಅದು ಕೊಡಬೇಕು, ಎಲ್ಲೆಲ್ಲಿ ಲೈಟ್ ತಗೋಬೇಕು, ಎಲ್ಲಿ ಲೈಟ್ ಕ್ಲೋಸ್ ಮಾಡಬೇಕು, ಏನು ಮಾಡಬೇಕು, ಎಲ್ಲಿ ಪಾಸಿಟಿವ್ ಎನರ್ಜಿ ಇದೆ, ಎಲ್ಲಿ ನೆಗೆಟಿವ್ ಎನರ್ಜಿ ಇದೆ, ಅದನ್ನು ಪರ್ಫೆಕ್ಟಾಗಿ ನೀನು ಪ್ರಕೃತಿಗೆ ವಿರುದ್ಧವಾಗಿ ಮನೆ ಕಟ್ಟಿದ್ದೀರಾ, ಪ್ರಕೃತಿ ಫ್ರೆಂಡ್ಲಿ ಮನೆ ಕಟ್ಕೊಂಡ್ರೆ ಅದೇ ಪಾಸಿಟಿವ್.
ಅಂದ್ರೆ ಇದನ್ನು ಕೂಡ ನೀವು ವಾಸ್ತು ಪ್ರಕಾರನೇ ಕಟ್ಟಿದ್ದ?
ಹೌದು, ಪಕ್ಕ ವಾಸ್ತು ಮಾಡಿದೆ, ಪಕ್ಕ ವಾಸ್ತು ಮಾಡಿ ನಮ್ಮ ಗುರುಗಳಿದ್ದಾರೆ ಗಂಗಾಧರ್ ಸರ್ ಅಂತ, ಅವ್ರ ಹತ್ರ ನಾವು ಒಂದಷ್ಟು ದಿವಸ ಕಲಿತು ತಿರುಗಿ ಅವ್ರ ಹಿಂದೆ ತುಂಬ ನಮ್ಮ ಎಲ್ಲ ನಮ್ಮ ಸಿನಿಮಾ ಚಿತ್ರರಂಗದ ಹೀರೋಗಳ ಮನೆಗಳಿಗೂ ಅವ್ರನ್ನ ಕರ್ಕೊಂಡು ಹೋಗಿದ್ದೀವಿ. ನಮ್ಮ ಗುರುಗಳು ಅವಾಗ ಕಲಿಯೋಕ್ಕೆ ನಾನು ಕರ್ಕೊಂಡು ಹೋಗೋದು, ಅವ್ರು ತೋರಿಸೋದು, ಇಲ್ಲೇನು ಫಾಲ್ಟ್ ಇದೆ ಕಲಿಯೋದು, ಇನ್ನೊಂದು ಮನೆ ತೋರಿಸೋದು, ಇದೇನು ಫಾಲ್ಟ್ ಇದೆ ಕಲಿಯೋದು, ಹಿಂಗೆ ಎಲ್ಲರ ಮನೆಗೂ ಕರ್ಕೊಂಡು ಹೋಗಿದ್ದು ನಾನು. ಎಲ್ಲ ಹೀರೋಗಳ ಮನೆಗೆ ಏನೇನು ಫಾಲ್ಟ್ ಇದೆ, ಆಮೇಲೆ ಏನೇನು ಆಯಿತು, ರಿಯಾಕ್ಷನ್ ಏನಾಯಿತು ಎಲ್ಲ ಕಲ್ತು ಕಲ್ತು ಅಬ್ಬಾ ಇಷ್ಟೊಂದು ಶಕ್ತಿ ಇದೆ ಇದರಲ್ಲಿ, ವಾಸ್ತವದಲ್ಲಿ ಇಷ್ಟು ಶಕ್ತಿ ಇದೆ ಅಂತ ನಾನು ನಾನು ನಂಬ್ತಿರ್ಲಿಲ್ಲ.
ಸರ್ ಹೇಗೆ ಸರ್ ಅದನ್ನ ವಾಸ್ತುನ ನಾವು ವೈಜ್ಞಾನಿಕವಾಗಿ ನಂಬೋದು ಹೇಗೆ?
ವೈಜ್ಞಾನಿಕವಾಗಿ ನಂಬೋದು ಹೇಗೆ ಅಂತಂದರೆ ನೀವು ಅನುಭವಿಸಿದ್ರೆ ಗೊತ್ತಾಗುತ್ತೆ, ಅದರ ಮೇಲೆ ನಿಮ್ಮ ಗಮನ ಇಡಬೇಕು. ನಾನು ಎರಡು ಸಾವಿರದ ಇಪ್ಪತ್ತರಿಂದ ಎರಡು ಸಾವಿರದ ಎರಡು ಸಾವಿರದ ಟೂ ತೌಸಂಡಿಂದ ಟೂ ತೌಸಂಡ್ ಟ್ವೆಂಟಿ ಟೂವರೆಗೂ ರಿಸರ್ಚ್ ಮಾಡಿದೆ. ಅದನ್ನು ನೋಡಿದ್ದೀನಿ, ಅದನ್ನು ಅನುಭವಿಸಿದ್ದೀನಿ. ಅದನ್ನು ಯಾರ್ಯಾರ ಮನೆ ಹೆಂಗೆ, ಯಾರ ಮನೆ ಯಾವ ಹೀರೋ ಮನೆ ಹೆಂಗಿತ್ತು, ಎಲ್ಲಿದ್ದಾಗ ಹೆಂಗಿದ್ರು. ನಮ್ಮದೇ ಅಷ್ಟೇ ಹತ್ತು ಆಫೀಸ್ ಚೇಂಜ್ ಮಾಡಿದ್ವಿ. ಯಾವ ಆಫೀಸಲ್ಲಿ ನಾವು ಯಾವ ಸಿನಿಮಾ ಮಾಡಿದ್ವಿ, ಹಬ್ಬ ಫಿಲಮ್ ಎಲ್ಲಿ ಮಾಡಿದ್ವಿ, ಸ್ನೇಹಲೋಕ ಎಲ್ಲಿ ಮಾಡಿದ್ವಿ, ಒಂದೇ ಮಾತ್ರ ಎಲ್ಲಿ ಮಾಡಿದ್ವಿ, ನಿಶಬ್ದ ಎಲ್ಲಿ ಮಾಡಿದ್ವಿ, ನಮ್ಮೂರು ಮಂದಾರ ಎಲ್ಲಿ ಮಾಡಿದ್ವಿ, ಅಮೃತ ವರ್ಷಿಣಿ ಎಲ್ಲಿ ಮಾಡಿದ್ವಿ, ಸ್ನೇಹಲೋಕ ಎಲ್ಲಿ ಮಾಡಿ, ಇವೆಲ್ಲ ನಾನು ರಿಸರ್ಚ್ ಮಾಡ್ಕೊಂಬಂದೆ. ನಮ್ಮದೇ ಆ ಮನೆಯಲ್ಲಿದ್ದಾಗ ದುಡ್ಡು ಬಂತ, ಹೆಸರು ಬಂತ, ಈ ಮನೆಯಲ್ಲಿದ್ದಾಗ ದುಡ್ಡು ಬಂತು, ಈ ಮನೆಯಲ್ಲೇ ಹೆಸರು ಬಂತು, ಓ ಇದು ಈ ಆಫೀಸಲ್ಲಿದ್ದಾಗ ಹಿಂಗೆ ಅನ್ನೋದು ನನಗೆ ಫುಲ್ಲು ಕ್ಲಾರಿಫೈ ನಮ್ಮದೇ ಬಂದ್ಬಿಡ್ತು.
ನಂದೇ ರಿಸರ್ಚ್ ಮಾಡ್ಕೊಂಡ ತಕ್ಷಣ ನನಗೆ ವಾಸ್ತು ಗೊತ್ತಾಗ್ಬಿಡ್ತು.
ಓಕೆ, ಇವಾಗ ಹೆಂಗಿರುತ್ತೆ ಅಂತ ಹೇಳಿದ್ರೆ, ಯಾರೊಬ್ರು ಬಡವರು ಮಿಡ್ಲ್ ಕ್ಲಾಸ್ ಫ್ಯಾಮಿಲಿ ಒಂದ್ ಮನೆ ಕಟ್ಟಿದ್ರೆ ಸಾಕಪ್ಪ, ಗುಡಿಸ್ಲೋ ಎಂತದ್ದು ಒಂದು, ಅವಾಗ ವಾಸ್ತು ಗಿಸ್ತು ಏನು ನೋಡಕ್ ಹೋಗಲ್ಲ.
ಹೌದು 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 ನಾ ನಾ ಸೈಂಟಿಫಿಕ್ ಆಗಿ ಹಂಡ್ರೆಡ್ ಪರ್ಸೆಂಟ್ ನಿಜ ಇರುತ್ತಮ್ಮ.
ಹಂಗಾಗಿ ಕೇಳ್ದೆ ಈ ಮಾತನ್ನ, ಸೈಂಟಿಫಿಕ್ ಆಗಿ ಅದು ನಿಜ ಆಗುತ್ತಾ?
ಯಾಕೆಂದರೆ ನಾವು ಪ್ರಕೃತಿಗೆ ಜಾಗ ಬಿಟ್ಟು ಮನೆ ಕಟ್ಟಬೇಕು ಅಷ್ಟೇ.
ಹ್ಮ್ ಓಕೆ.
ಇರೋ ಸೈಟ್ ನಮ್ಮದೇ ಎಲ್ಲ, ನಾನು ಒಂದಡಿ ಹೋಗುತ್ತೆ, ಇದು ವಾಷಿಂಗ್ ಮಿಷಿನ್ ಇಡಬೇಕು ಅಂತ ಹೇಳ್ಬಿಟ್ಟು ಉತ್ತರ ಪಕ್ಕದ ಮನೆಗೆ ಅಂಟಿಸ್ಬಿಟ್ಟು, ಈ ಕಡೆ ದಕ್ಷಿಣ ಇನ್ನೊಂದು ಮನೆಗೆ ಅಂಟಿಸ್ಬಿಟ್ಟು, ಪೂರ್ವ ಇನ್ನೊಂದು ಮನೆಗೆ ಅಂಟಿಸಿ, ಪಶ್ಚಿಮ ಇನ್ನೊಂದು ಮನೆಗೆ ಅಂಟಿಸ್ಬಿಟ್ಟು ಎಲ್ಲ ನನಗೆ ಬೇಕು ಅಂದ್ಕೊಂಡ್ರೆ ಆಗಲ್ಲ. ನೀನು ಪ್ರಕೃತಿಗೆ, ನಾನು ಊಟ ಮಾಡ್ಬೇಕಾದ್ರೆ ನಮ್ಮ ತಂದೆ ತಾಯಿ ಅವಾಗ ಹಳೆ ನಮ್ಮ ತಾತ ಹಿಂಗೆ ಕಣ್ಣು ಹೊತ್ಕೊಂಡು ಒಂದು ತುತ್ತನ್ನ ಭೂಮಿ ತಾಯಿ ಕೊಡ್ತಿದ್ರು, ಪ್ರಕೃತಿ ಕೊಡ್ತಿದ್ರು. ಹಂಗೆ ನೀನು ಮನೆ ಕಟ್ಟಬೇಕಾದ್ರೆ ಸುತ್ತಲೂ ಪ್ರಕೃತಿ ನೀನು ಬಿಡಬೇಕು. ಪ್ರಕೃತಿಗೆ ನೀನು ಜಾಗ ಬಿಡಿದ್ರೆ ಎಲ್ಲ ನಾನು ತಿನ್ನಬೇಕು ಅಂದರೆ ಆಗಲ್ಲ. ಅದಕ್ಕೆ ಒಂದು ತುತ್ತು ಊಟ ಮಾಡುವಾಗ ಕಣ್ಣು ಹೊತ್ಕೊಂಡು ಸೈಡ್ಗೆ ಇಟ್ಬಿಟ್ಟು ಊಟ ಮಾಡ್ತಿದ್ರು, ಹೌದಲ್ವಾ?
ಹೌದು ಹೌದು ಹೌದು, ಪ್ರಕೃತಿಗೆನೆ.
ಅದ್ಯಾರಿಗೆ? ಪ್ರಕೃತಿಗೆ, ದೇವರಿಗೆ ಅಂತ.
ಹ್ಮ್
ದೇವ್ರಂದ್ರೆ ಪ್ರಕೃತಿನೇ, ಇನ್ಯಾವ ದೇವರು ನಮ್ಗೆ ಕಾಣಲ್ಲ. ನಾವು ತಿರುಪತಿಗೆ ಹೋಗಿ ಎಲ್ಲ ವಿಗ್ರಹಗಳೇ ಇರ್ತವೆ, ಯಾರೂ ನಮ್ಮ ಹತ್ರ ಮಾತಾಡಲ್ಲ, ಪ್ರಕೃತಿ ಮಾತಾಡುತ್ತೆ. ಸೂರ್ಯನ್ ನೀನು ಹೇಳ್ಬೋದು ಏನು ಬೇಕಾರೋ, ಅರ್ಥ ಆಯ್ತಾ?
ಹ್ಮ್ ಹ್ಮ್
ನಿನ್ಗೆ ತುಂಬ ಕಷ್ಟ ಬಂತಾ, ಅರಳಿ ಮರ ಹತ್ರ ತಪ್ಕೊಂಡು ಹತ್ಬಿಡು ಹೋಗಿ ಎಲ್ಲ ಕಷ್ಟ ಹೇಳ್ಕೊಂಡು, ಇನ್ನು ಯಾರೂ ಕೇಳಲ್ಲ, ಅರಳಿ ಮರ ಕೇಳುತ್ತೆ ನಿನ್ನ ಕಷ್ಟನ, ಅರಳಿ ಮರ ಕೇಳುತ್ತೆ. ತುಂಬ ನನಗೆ ತುಂಬ ನೋವಾಯ್ತಾ, ನಾನು ಅರಳಿ ಮರ ಹತ್ರ ಹೋಗ್ಬಿಡ್ತೀನಿ, ಇಲ್ಲಿದೆ ತಪ್ಕೊಂಬಿಟ್ಟು ಸುಮ್ಮನೆ ಎಲ್ಲ ವಿಷಯ ಎಲ್ಲ ಹೇಳ್ಬಿಡ್ತೀನಿ.
ಓಕೆ.
ನನಗೆ ತುಂಬ ಕಷ್ಟ, ನಾಳೆ ಬೆಳಗ್ಗೆ ಏನೋ ಒಂದು ನನ್ನ ಕೋರ್ಟ್ ಇದೆ, ಕಚೇರಿ ಇದೆ, ಕೋರ್ಟ್ ಕೇಸ್ ಇದೆ, ನಾಳೆ ನಾನು ಐವತ್ತು ಲಕ್ಷ ಕಟ್ಟಬೇಕು, ನಾಳೆ ಲಾಸ್ಟ್ ಜಡ್ಜ್ಮೆಂಟ್ ಕೊಡ್ತಾರೆ, ಯಾರ ಹತ್ರ ಹೋಗೋದು, ಯಾರಿಗೆ ಹೇಳೋದು, ಯಾರಿಗೆ ಹೇಳ್ತೀರಿ ಹೇಳಿ? ಯಾವ ದೇವರು ಮಾತಾಡಲ್ಲ. ಅದಕ್ಕೆ ಬೆಳಗ್ಗೆ ಐದುವರೆಗೆ ಎದ್ದು ಹೋಗಿದ್ದೆ ಅರಳಿ ಮರದ ಹತ್ರ, ಸುತ್ತಲೂ ಒಂದು ನಾಲ್ಕು ಹನ್ನೊಂದು ರೌಂಡ್ ಹೊಡೆದ್ಬಿಟ್ಟು ತಬ್ಕೊಂಡು ಹತ್ಬಿಟ್ರೆ ಜಡ್ಜು ಟ್ರಾನ್ಸ್ಫರ್ ಆಗಿಬಿಟ್ಟಿರ್ತಾರೆ.
<laughs> ಓ ಓಕೆ,
ನನಗಾಗಿದೆ, ನಾನು ಅನುಭವಿಸಿದ್ದೀನಿ ಆ ಥರ. ಬೆಳಗ್ಗೆ ಹೋದೆ ನಿಂತ್ಕೊಂಡಿರ್ತೀನಿ, ಏನಾದರೂ ಗುಡಿಗೆ ಹೊಡಿತಾ ಇರ್ತದೆ ಕೋರ್ಟಲ್ಲಿ, ಹಿಂಗೆ ಎಲ್ಲ ಸಿನಿಮಾಗಳು ತೆಗೆದು ತೆಗೆದು ಲಾಸ್ಗಳಾಗಿ ಪ್ರಾಬ್ಲಮ್ ಆಗಿತ್ತಲ್ಲ, ಏನು ಮಾಡೋದು ಈಗ ಬಂದ್ಬಿಡುತ್ತೆ ಆಯಿತು, ನಾನು ಕಟ್ಟಬೇಕಾಗಿರೋ ಎಪ್ಪತ್ತೈದು ಲಕ್ಷಕ್ಕೆ ಡಬಲ್ ಹಾಕ್ತಾರೋ ತ್ರಿಬಲ್ ಹಾಕ್ತಾರೋ ಎಷ್ಟು ಹಾಕ್ತಾರೋ ಗೊತ್ತಿಲ್ಲ. ನಾನು ಕೊಡ್ಬೇಕಾಗಿರೋದು ಎಪ್ಪತ್ತೈದು ಲಕ್ಷ ಚೆಕ್ ಇರೋದಂತ ಅಂದ್ಕೊಳ್ಳಿ, ಎಪ್ಪತ್ತೈದಿಗೆ ಇಷ್ಟು ವರ್ಷ ಆಗಿದೆ, ತ್ರಿಬಲ್ ಅಂದ್ಬಿಟ್ರೆ ಏಳು ಮೂರು ಇಪ್ಪತ್ತೊಂದು ಎರಡು ಕೋಟಿ ಕಟ್ಟಬೇಕು.
ಹೌದು.
ಏನು ಮಾಡ್ತಾರೋ ಗೊತ್ತಿಲ್ಲ. ಹೆಂಗೆ ಹೋಗ್ಬಿಟ್ರೆ ನನಗೆ ಕಣ್ಣು ಕಣ್ಣಲ್ಲಿ ನೀರನ್ನ ನೇನು ಅನ್ನೋ ಸ ಫೈಲ್ ತಗೊಂಡು ಹಿಂಗೆ ತೆಗಿತಾ ಇದ್ರೆ ಡವ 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 ಹೊಡ್ಕೊಂಡತ್ತೆ ಜಡ್ಜ್. ಫೈಲ್ ಅವ್ರು ತೆಗೆದು ನೋಡ್ತಾ ಇದ್ರೆ ಹಿಂಗೆ ಹೊಡ್ಕೊತಾ ಇರುತ್ತೆ ಗುಂಡಿಗೆ, ಎಷ್ಟು ಆಳ್ತಾರೋ ಎಷ್ಟು ಹಾಕ್ತಾರೋ ಅವ್ರು ತಕ್ಕಂಡು ಬರೆದು ಬಿಟ್ಟಿದ್ದೆ. ಸೈಲೆಂಟ್ ಆಗ್ಬಿಟ್ಟು ಫೈ ಸೈಡ್ ಫೈಲ್ ಸೈಡ್ಗೆ ಇಟ್ರು. ನಾನು ಏನು ಫೈಲ್ಗೆ ಸೈಡ್ಗೆ ಇಟ್ಬಿಟ್ರಲ್ಲ, ನನ್ನ ಟ್ರಾನ್ಸ್ಫರ್ ಆಗಿದ್ದಾರೆ, ನೆಕ್ಸ್ಟ್ ಜಡ್ಜ್ ಬರ್ತಾರೆ ಫಾಲೋ ಮಾಡಿದ ತಕ್ಷಣ ನನಗೆ ಇನ್ನೊಂದು ಜಡ್ಜ್ ಬಂದು ನನ್ನ ಫೈಲ್ ಸ್ಟಡಿ ಮಾಡಿ ಅವ್ರಿಗೆ ನಾಲ್ಕು ವರ್ಷ ಬೇಕು.
<laughs> ಓಕೆ.
ಮತ್ತೆ ನಾಲ್ಕು ವರ್ಷ ಟೈಮ್ ಸಿಕ್ತು.
ಅಷ್ಟುಂಟು ಸುಧಾರಿಸ್ಕೋಬಹುದು.
ನಾಲ್ಕು ವರ್ಷ ಟೈಮ್ ಸಿಕ್ಕರೆ ತಮಾಷೆನ, ನಾಳೆ ಬೆಳಗ್ಗೆ ಕಟ್ಟಬೇಕನ್ನೋದು
ಹ್ಮ್ ಟೈಮ್ ಸುಧಾರಿಸ್ಕೋಬೋದಲ್ಲ.
ಮತ್ತೆ ಏನು ತಮಾಷೆನ?
ಓಕೆ.
ಹಂಗೆ ನಾನು ಪ್ರಕೃತಿಯಿಂದ ಶಕ್ತಿ ಪಡ್ಕೊಂಡಿದ್ದೀನಿ.
ವಾವ್, ನಮ್ಗೆ ಸ್ವಲ್ಪ ಹೇಳ್ಕೊಡಿ ಸರ್ ಹೆಂಗೆ ಅಂತ.
ಅಲ್ಲ ಹೇಳ್ತೀವಿ, ತುಂಬ ಕ ನಮ್ಮ ನಮ್ಮ ಹತ್ರ ಅಂದರೆ ತುಂಬ ಸಾಲಗಳಾಗಿ, ತುಂಬ ಕೋರ್ಟು ಕಚೇರಿ, ತುಂಬ ಪ್ರಾಬ್ಲಮ್ ಇಲ್ಲವರು ನನ್ನ ಹತ್ರ ಕೇಳ್ತಾರೆ. ತುಂಬ ಜನ ಬರ್ತಾರೆ, ಸರ್ ಹಿಂಗೆ ಹಿಂಗೆ ಆಗ್ಬಿಟ್ಟಿದೆ, ಏನು ಮಾಡಬೇಕು ಅಂತ. ಅವ್ರಿಗೆಲ್ಲ ಐಡಿಯಾ ಕೊಡ್ತೀನಿ.
ಓಕೆ.
ಎಲ್ಲ ಊರು ಬಿಟ್ಟು ಹೋಗ್ಬೇಕು ಸರ್, ನಾನು ಎಷ್ಟು ಕೋಟಿ ಸಾಲ ಆಗ್ಬಿಟ್ಟಿದೆ, ಹಿಂಗಾಗ್ಬಿಟ್ಟಿದೆ ಅಂತಾರಲ್ಲ, ಅವ್ರಿಗೆಲ್ಲ ನಾನು ವಾಸ್ತು ಸರಿ ಮಾಡ್ಕೊಡ್ತೀನಿ, ಪ್ಲಸ್ ಐಡಿಯಾನೂ ಕೊಡ್ತೀನಿ ಹೆಂಗೆ ಬಚಾವಾಗಬೇಕು.
ಆಲ್ರೌಂಡರ್ ಸರ್ ನೀವು. ಈ ಕಡೆ ಆಕ್ಟರ್ ಕೂಡ ಹೌದು, ಈ ಕಡೆ ವಾಸ್ತು ಸ್ಪೆಷಲಿಸ್ಟ್ ಕೂಡ ಹೌದು, ಅದ್ರ ಜೊತೆಗೆ ಪ್ರಕೃತಿ ಪ್ರಿಯರು, ವ್ಯವಸಾಯಸ್ಥರು, ರೈತರು, ಎಲ್ಲ ಬೆಳೆಗಳ ಬಗ್ಗೆ ಗೊತ್ತು ಮಾಹಿತಿ.
ಹಾಂ ಹೌದು, ಅಲ್ಲ ಹಂಗಲ್ಲ, ಅಂದರೆ ಅನುಭವ, ಎದ್ದು ಬಿದ್ದು ಎದ್ದು ಬಿದ್ದು ನೋಡಿ.
ಹೆಂಗೆ ಸರ್ ನೀವು ಮಲ್ಟಿ ಟ್ಯಾಲೆಂಟೆಡ್ ಪರ್ಸನ್?
ಪ್ರಿಯ ವೀಕ್ಷಕರೇ, ನಾವು ತೋರಿಸುತ್ತಿರುವ ಇತಿಹಾಸದ ಕಥೆಗಳು, ಕನ್ನಡದ ಕಲೆ, ಸಾಹಿತ್ಯ, ಸಂಸ್ಕೃತಿ, ಜನಜೀವನ, ಇತಿಹಾಸ ಸೃಷ್ಟಿಸಿದ ಜನಸಾಮಾನ್ಯರ ಅಸಾಮಾನ್ಯ ಕಥೆಗಳು ನಿಮಗೆ ಇಷ್ಟ ಆಗಿದ್ಯಾ? ಹಾಗಿದ್ರೆ ವಿಡಿಯೋ ನೋಡಿ ಸುಮ್ಮನಾಗ್ಬೇಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ, ನಮ್ಮೊಂದಿಗೆ ಜೊತೆಯಾಗಿ. ಇದು ನೀವೇ ಬೆಳೆಸಿದ ನಿಮ್ಮ ನೆಚ್ಚಿನ Digital Maadhyama ಇನ್ಮುಂದೆ ನಿಮಗಾಗಿ ಇನ್ನಷ್ಟು ವಿನೂತನ ಶೈಲಿಯಲ್ಲಿ ಬರಲಿದೆ. ನಿಮ್ಮ ಬೆಂಬಲದೊಂದಿಗೆ ನಮ್ಮ ಪಯಣ ಮುಂದುವರಿಯುತ್ತಿದೆ. ಸಾಮಾಜಿಕ ಬದಲಾವಣೆಗೆ ಜೊತೆಯಾಗಿ ನಮ್ಮ ಮುಂದಿನ ಪೀಳಿಗೆಗೆ ಕರ್ನಾಟಕದ ಇತಿಹಾಸ ಉಳಿಸೋಣ.